ವಿಸರ್ಜನೆ ವೇಳೆ ದುರಂತ ನಡೆದು ಬಿಡ್ತು. 9 ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಆ ಮೆರವಣಿಗೆ ಸಾಗುತ್ತಿದ್ದ ಜನರತ್ತ ಯಮನಂತೆ ನುಗ್ಗಿದೆ ಟ್ರಕ್ಕು. ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಎಣ್ಣೆ ಹೊಡೆದಿದ್ದಂತೆ ಡ್ರೈವರು, ಕ್ಲೀನರ್ ಏನೋ ಗಾಡಿ ಓಡಿಸ್ತಾ ಇದ್ದಂತೆ, ಬ್ರೇಕ್ ಒತ್ತೋ ಬದಲಿ ಆಕ್ಸಿಲೇಟರ್ ಒತ್ಬಿಟ್ನಂತೆ, ಅದು ಬಲಕ್ಕೆ ತೆಗೆದುಕೊಂಡು ಬಿಟ್ಟಿದ್ದಾನೆ. ಒಂದು ಬೈಕ್ ಗುದ್ದಿ ಅದಾದ್ಮೇಲೆ ಮೆರವಣಿಗೆ ಕಡೆ ಬಂದಿತ್ತು. ಘಟನಾ ಸ್ಥಳಕ್ಕೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ನವರು ಕೂಡ ಬಂದಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಈ ಫೋರ್ಸನ್ನು ನಿಯೋಜನೆ ಮಾಡಲಾಗಿದೆ. ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿದ್ದಾರೆ, ಸಾಂತ್ವನ ಹೇಳಿದ್ದಾರೆ. ಇನ್ನು ಸರ್ಕಾರಕ್ಕೂ ಕೂಡ ಈಗ ಒತ್ತಾಯ ಜಾಸ್ತಿ ಆಗ್ತದೆ. ಅಂದರೆ ಈ ಪರಿಹಾರದ ಮೊತ್ತವನ್ನು ಹೆಚ್ಚಳ ಮಾಡಬೇಕು ಅಂತ ಈಗ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ. 25 ಲಕ್ಷ ರೂಪಾಯಿ ಕೊಡಬೇಕು ಅನ್ನುವಂಥ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಈಗ ಸರ್ಕಾರದಿಂದಲೂ ಕೂಡ ಕೃಷ್ಣ ಬೈರೇಗೌಡರು ಜೊತೆಗೆ ಕಾಂಗ್ರೆಸ್ ನಾಯಕರು ಅವರೆಲ್ಲ ಆಸ್ಪತ್ರೆಗೆ ಹೋಗ್ತಿದ್ದಾರೆ, BJಪಿಯವರು ಕೂಡ ಹೋಗ್ತಾ ಇದ್ದಾರೆ. ನಮ್ದು ಒಂದು ಏನಂತ ಹೇಳಿದ್ರೆ, ಯಾರು ಇದರಲ್ಲಿ ರಾಜಕೀಯ ಮಾಡಬಾರ್ದು, ಬೇಳೆಯನ್ನು ಬೇಯಿಸ್ಕೊಳ್ಬಾರ್ದು. ಅಲ್ಲಿ ಅಮಾಯಕ ಪ್ರಾಣ ಹೋಗಿದ್ದಾವೆ. ಹಾಗಾಗಿ ಇದರಲ್ಲಿ ಅವ್ರು ತಪ್ಪಿತ್ತು, ಇವ್ರು ತಪ್ಪಿತ್ತು, ಅವ್ರು ಹಂಗ್ಯಾಕೆ ಮಾಡಲಿಲ್ಲ, ಇವ್ರು ಹೆಂಗ್ಯಾಕೆ ಮಾಡಲಿಲ್ಲ, ಹಾಗಾಗಿನೇ ಅದನ್ನು ರಾಜಕೀಯವನ್ನು ಹೊರತುಪಡಿಸಿ ಅವ್ರಿಗೇನು ಅನುಕೂಲ ಆಗಬೇಕು ಅದನ್ನು ಸರ್ಕಾರಗಳು, ಪ್ರತಿಪಕ್ಷಗಳು ಮಾಡಬೇಕು. ಇದರಲ್ಲೂ ಕೂಡ ಕಲ್ಲು ಹುಡುಕುವಂಥ ಪ್ರಯತ್ನಗಳಾಗಬಾರ್ದು. ಟ್ವೀಟ್ ಮಾಡಿ ಸಚಿವ ದಿನೇಶ್ ಗುಂಡೂರಾವ್ ಸಾಂತ್ವನ ಹೇಳಿದ್ದಾರೆ. ಭೀಕರ ಅಪಘಾತದಿಂದ ನನ್ನ ಮನಸ್ಸು ವಿಚಲಿತಗೊಂಡಿದೆ. ಕ್ಯಾಂಟರ್ ಚಾಲಕ ಮದ್ಯ ಸೇವಿಸಿರುವಂಥ ಮಾಹಿತಿ ಇದೆ. ಎಣ್ಣೆ ಹೊಡೆದಿದ್ದ ಅವನು. ಮೃತರ ಕುಟುಂಬಕ್ಕೆ ಸರ್ಕಾರ 5 ಲಕ್ಷ ಪರಿಹಾರ ಘೋಷಿಸಿದೆ. ಮತ್ತೆ ಗಾಯಾಳುಗಳ ಚಿಕಿತ್ಸಾ ವೆಚ್ಚವನ್ನು ಕೂಡ ಸರ್ಕಾರ ಭರಿಸುತ್ತೆ ಅಂಥೇಳಿ ಟ್ವೀಟ್ ಮೂಲಕ ತಮ್ಮ ಅಭಿಪ್ರಾಯವನ್ನ ದಿನೇಶ್ ಗುಂಡೂರಾವ್ ಹಂಚಿಕೊಂಡಿದ್ದಾರೆ. ನೋಡಿ, ಆ ಭುವನೇಶ್ ಏನಿದ್ದಾನಲ್ಲ, ಆ ಟ್ರಕ್ಕು ಚಾಲನೆ ಮಾಡ್ತಾ ಇದ್ದಂಥವನು ಎಣ್ಣೆ ಹೊಡೆದಿದ್ದ ಅನ್ನುವಂಥ ಮಾಹಿತಿ ಕೂಡ ಪ್ರಾಥಮಿಕವಾಗಿ ಲಭ್ಯವಾಗಿದೆ. ಸರ್ಕಾರ 5 ಲಕ್ಷ ರೂಪಾಯಿ ಈಗ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದೆ. ಮತ್ತು ಗಾಯಾಳುಗಳಿಗೆ 50,000 ರೂಪಾಯಿ, ಅದರ ಜೊತೆಗೆ ಚಿಕಿತ್ಸಾ ವೆಚ್ಚವನ್ನು ಕೂಡ ಸರ್ಕಾರವೇ ಉಚಿತವಾಗಿ ನೀಡುತ್ತೆ. ಗುಂಡೂರಾವ್ ಈಗ ಸಾಂತ್ವನವನ್ನು ಹೇಳಿದ್ದಾರೆ. ಮೃತರ ಕುಟುಂಬಗಳಿಗೂ ಕೂಡ ನಾನು ಸಾಂತ್ವನ ಹೇಳ್ತೇನೆ. ಈ ಘಟನೆಗೆ ಸಂಬಂಧಪಟ್ಟಂತೆ ವಿಷಾದವನ್ನು ಕೂಡ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಆ ಕುಟುಂಬದ ಜೊತೆಗೆ ಸರ್ಕಾರ ನಿರಂತರವಾಗಿ ಇರುತ್ತೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಟ್ವೀಟನ್ನು ಮಾಡಿದ್ದಾರೆ. ಇನ್ನು ಗಾಯಗೊಳಗಾದಂಥವರೆಲ್ಲರಿಗೂ ಕೂಡ ಸರ್ಕಾರ ಅವ್ರ ಜೊತೆಗೆ ನಿಲ್ಲುತ್ತೆ. ಈಗಾಗಲೇ ಕೃಷ್ಣ ಬೈರೇಗೌಡರು ಕೂಡ ಗಾಯಾಳುಗಳನ್ನು ವಿಚಾರಿಸಿದ್ದಾರೆ, ಮೃತರ ಮಾಹಿತಿನೆಲ್ಲವನ್ನೂ ಕೂಡ ತೆಗೆದುಕೊಂಡಿದ್ದಾರೆ. DC ಅಲ್ಲಿನ ಜಿಲ್ಲಾಧಿಕಾರಿಗಳಿಗೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ನಿನ್ನೆ ರಾತ್ರಿನೇ ಸೂಚನೆಯನ್ನು ಕೊಟ್ಟಿದ್ರು ಅವರು.
ಏನೇನು ವ್ಯವಸ್ಥೆಗಳು ಬೇಕು ಎಲ್ಲವನ್ನು ಕೂಡ ತ್ವರಿತಗತಿಯಲ್ಲಿ ಮಾಡಿ ಅಂಥೇಳಿ. ಯಾಕೆಂದರೆ ಬೈರೇಗೌಡರು, ಕೃಷ್ಣ ಬೈರೇಗೌಡರೀಗ ಉಸ್ತುವಾರಿ ಹೊತ್ಕೊಂಡಿದ್ದಾರೆ. ಹಾಗಾಗಿನೇ ಈಗ ಸರ್ಕಾರ ಕೇಂದ್ರ ಮುಖ್ಯಮಂತ್ರಿಗಳಿಗೆ ಆ ಘಟನೆಯ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ರವರು. ಘಟನೆ ಹೇಗಾಯಿತು ಮತ್ತು ಅಲ್ಲಿನ ಸ್ಥಳೀಯರು ಏನು ಹೇಳಿದರು, ಜೊತೆಗೆ ಪೊಲೀಸ್ ಅಧಿಕಾರಿಗಳಿಗೆ ಬಂದಂತಹ ಮಾಹಿತಿ ಏನು ಅಂತೇಳಿ. ಏನು ಹಾಸನ ದುರಂತ ಬಗ್ಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅನುಮಾನ ಹೊರಹಾಕಿದ್ದಾರೆ. ಮೆರವಣಿಗೆ ನಡೀತಾ ಇದ್ದಾಗ ಯಾಕೆ ಟ್ರಾಫಿಕ್ ಡೈವರ್ಟ್ ಮಾಡಿಲ್ಲ? ಅವ್ರ ಪ್ರಶ್ನೆ ಇದು, ಯಾಕೆ ಡೈವರ್ಟ್ ಮಾಡಲಿಲ್ಲ ನೀವು, ಬೇರೆ ಕಡೆ ಯಾಕೆ ವ್ಯವಸ್ಥೆ ಮಾಡಲಿಲ್ಲ, ಮೆರವಣಿಗೆ ವೇಳೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಯಾಕೆ ಅನುಸರಿಸಿಲ್ಲ? ಘಟನೆ ಬಗ್ಗೆ ಪ್ರಧಾನಿ ಮೋದಿಯವರು ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಧಾನಿ ಪರಿಹಾರ ನಿಧಿಯಿಂದ ಪರಿಹಾರ ಸಹ ಘೋಷಣೆ ಮಾಡಲಾಗಿದೆ. 2 ಲಕ್ಷ ರೂಪಾಯಿ ಈಗ ಕೇಂದ್ರ ಸರ್ಕಾರದಿಂದಲೂ ಕೂಡ ಘೋಷಣೆ ಮಾಡಲಾಗಿದೆ. ಟ್ರಾಫಿಕ್ ಡೈವರ್ಟ್ ಯಾಕೆ ಮಾಡಲಿಲ್ಲ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಮೋದಿಯವರು ಕೂಡ ಈ ಘಟನೆ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಕೂಡ ಟ್ವೀಟ್ ಮೂಲಕ ತಮ್ಮ ಸಾಂತ್ವನವನ್ನು ಕೂಡ ಸೂಚಿಸಿದ್ದಾರೆ. ಆ ರಸ್ತೆ ಇತ್ತಲ್ವ, ಅದು ರಾಜ್ಯ ಹೆದ್ದಾರಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ವಾಹನಗಳ ಓಡಾಟ ಸಹಜವಾಗಿ ಇದ್ದೇ ಇದೆ ಮತ್ತು ಕೆಲವೊಂದಿಷ್ಟು ಲೋಪದೋಷಗಳಿದ್ದಾವೆ. ವೈಜ್ಞಾನಿಕವಾಗಿ ಅಲ್ಲಿ ಹಂಪ್ಸ್ಗಳಿಲ್ಲ, ಅದರ ಜೊತೆಗೆ ಅಲ್ಲಿ ಸರಿಯಾದಂತಹ ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡೋದಿಲ್ಲ, ಬ್ಯಾರಿಕೇಡ್ಗಳನ್ನು ಪೊಲೀಸರು ಹಾಕಿರಲಿಲ್ಲ. ಈ ರೀತಿಯಾಗಿ ಸಹಜವಾಗಿ ಪ್ರಶ್ನೆಗಳನ್ನು ಈಗ ಎತ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಕಾಶ್, ನಿಜಕ್ಕೂ ಘನಘೋರ ದುರಂತ ಇದು, ಇಡೀ ರಾಜ್ಯವೇ ಕಣ್ಣೀರು ಹಾಕ್ತಾ ಇದೆ, ನೋವನ್ನು ಅನುಭವಿಸ್ತಾ ಇದೆ. ಈಗ ಯಾವ್ಯಾವ ನಾಯಕರು ಭೇಟಿ ಕೊಡ್ತಾ ಇದ್ದಾರೆ, ಆ ಕುಟುಂಬಗಳ ಸ್ಥಿತಿಗತಿಗಳು ಹೇಗಿದ್ದಾವೆ, ಗಾಯಾಳುಗಳ ಪರಿಸ್ಥಿತಿ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಹೇಗಿದೆ ಅನ್ನೋದು.
ನಿನ್ನೆ ರಾತ್ರಿ 8:45ಕ್ಕೆ ಈ ಘನಘೋರ ದುರಂತ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಮಸಳೆ ಹೊಸಳ್ಳಿಯಲ್ಲಿ ನಡೆಯುತ್ತೆ. ನಂತರ ಘಟನೆ ನಡೆದ ಕೇವಲ 30 ನಿಮಿಷದಲ್ಲಿ ಮಾಜಿ ಸಚಿವ HD Revanna ಬರುವಂಥದ್ದು, MLC Suraj Revanna ಬರುವಂಥದ್ದು, ತತ್ಕ್ಷಣ ಹಾಸನ MP Shreyas Patel ಕೂಡ ಬರುವಂಥದ್ದು. ಗಾಯಾಳುಗಳನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡುವ ಮುಖಾಂತರ ಮೃತಪಟ್ಟಿದ್ದಂತಹ ವ್ಯಕ್ತಿಗಳನ್ನ ಮರಣೋತ್ತರ ಪರೀಕ್ಷೆಯನ್ನ ಮಾಡಿ ಅವರ ಕುಟುಂಬಗಳಿಗೆ ಹಸ್ತಾಂತರವನ್ನು ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರೆ ಇಲ್ಲಿನ ಸಂಸದ ಶ್ರೇಯಸ್ ಪಟೇಲ್. ಅದು ಒಂದು ಕಡೆ. ಆದರೆ ಇವತ್ತು ಬೆಳಿಗ್ಗೆಯಿಂದ ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಸೇರಿದಂತೆ ಘಟಾನುಘಟಿ ನಾಯಕರುಗಳು ಈಗಾಗಲೇ ಹಾಸನ ಜಿಲ್ಲೆಗೆ ಬಂದು ಗಾಯಾಳುಗಳನ್ನ ಭೇಟಿ ಮಾಡಿರುವಂಥದ್ದು, ಮೃತ ಕುಟುಂಬಗಳಿಗೆ ಸಾಂತ್ವನ ಹೇಳುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಾಸನ ಜಿಲ್ಲಾಸ್ಪತ್ರೆಗೆ ಮಾಜಿ ಪ್ರಧಾನಿ HD ದೇವೇಗೌಡರ ಒಂದು ತಂಡ ಕೂಡ ಬರುತ್ತೆ. ಅವರ ಜೊತೆ JDSನ ಶಾಸಕರು ರೇವಣ್ಣ ಸೇರಿದಂತೆ ಎ ಮಂಜು, ಬಾಲಕೃಷ್ಣ, ಸ್ವರೂಪ್ ಪ್ರಕಾಶ್ ಎಲ್ಲರೂ ಕೂಡ ಒಂದು ಟೀಮ್ ಆಗಿ ಈಗಾಗಲೇ ಹಾಸನ ಜಿಲ್ಲಾಸ್ಪತ್ರೆಗೆ ಬರ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಪ್ರವಾಸಿ ಮಂದಿರಕ್ಕೆ ಭೇಟಿ ನೀಡುವಂತಹ ಮಾಜಿ ಪ್ರಧಾನಿ HD ದೇವೇಗೌಡರ ಸಮ್ಮುಖದಲ್ಲಿ ಒಂದಿಷ್ಟು ಮೀಟಿಂಗ್ ನಡೀತಾ ಇದೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ನಿನ್ನೆಯಿಂದಲೂ ಸಾಕಷ್ಟು ಮಾಹಿತಿಗಳನ್ನು ತೆಗೆದುಕೊಂಡಿದ್ದಾರೆ. ಒಂದಿಷ್ಟು ಆರೋಪಗಳನ್ನ ಮಾಡಿದರು. ರೇವಣ್ಣರವರು ಲಾರಿ ಚಾಲಕನ ಮೇಲೆ ಆರೋಪಗಳನ್ನ ಮಾಡಿದರು, ಪೊಲೀಸ್ ಇಲಾಖೆಯ ಮೇಲೆ ಒಂದಿಷ್ಟು ಆರೋಪಗಳನ್ನ ರೇವಣ್ಣರವರು ಮಾಡಿದರು. ಹಾಗಾಗಿ ಅವರ ಕಡೆಯಿಂದ ಹಿಂಟನ್ನು ಕೂಡ ಈಗಾಗಲೇ ದೇವೇಗೌಡರು ತೆಗೆದುಕೊಳ್ತಾ ಇದ್ದಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಪ್ರವಾಸಿ ಮಂದಿರಕ್ಕೆ ಬಂದಿದ್ದಾರೆ, ತದನಂತರ ಗಾಯಾಳುಗಳನ್ನ ವಿಚಾರಣೆ ಮಾಡ್ತಾರೆ. ಅಲ್ಲ ಸಾರಿ, ಗಾಯಾಳುಗಳ ಆರೋಗ್ಯ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನ ನೋಡಿಕೊಂಡು ನಂತರ ಮೃತ ಕುಟುಂಬಗಳಿಗೆ ಒಂದು ಮಾತನ್ನ ಸಾಂತ್ವನ ಹೇಳಲಿಕ್ಕೆ ಹೋಗ್ತಾರೆ ದೇವೇಗೌಡರು ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಒಂದನ್ನ ಸ್ಪಷ್ಟವಾಗಿ ಹೇಳ್ಬೋದು, ಇಲ್ಲಿ ಯಾರದು ತಪ್ಪು? ಲಾರಿ ಚಾಲಕಂದ ತಪ್ಪ ಅಥವಾ ಗಣಪತಿ ವಿಸರ್ಜನೆ ಮಾಡುವಂತಹ ಸಂದರ್ಭದಲ್ಲಿ ಏನೋ ಆ ಸೌಂಡ್ಗೆ ಕುಣಿತಿದ್ದಂತಹ ಯುವಕರು ನನಗೆ ಹೀಗಾಗುತ್ತೆ, ಯಾವ ಅವರ ಕನಸಿನಲ್ಲೂ ಕೂಡ ಈ ರೀತಿಯಾದಂತಹ ಘಟನೆ ಅಂದುಕೊಂಡಿರಲ್ಲ. ಆದರೆ ನಡೆಯಬಾರ್ದಂತಹ ಘಟನೆ ಈಗಾಗಲೇ ಆಗಿ ಹೋಗಿದೆ. 9 ಜನ ಮೃತಪಟ್ಟಿದ್ದಾರೆ. ಇನ್ನೂ ಒಂದು ನಮಗೆ ಬಂದಿರುವಂತಹ ಬಹಳ ಮುಖ್ಯವಾದ ವಿಚಾರ ಅಂತ ಅಂದರೆ, ಇನ್ನೂ ಒಬ್ಬ ಜೀವನ್ಮರಣದ ನಡುವೆ ಶಿವಯ್ಯನ ಕೊಪ್ಪಲು ಗ್ರಾಮದ ಚಂದನ್ ಎಂಬುವ ಯುವಕ, ಆತನು ಕೂಡ ಯಾವಾಗ ಬೇಕಾದರೂ ಚಿಂತಾಜನಕ ಸ್ಥಿತಿ, ಅವನ ಸ್ಥಿತಿ ಚಿಂತಾಜನಕ ಆಗಿರ್ತಕ್ಕಂಥದ್ದು. ಹಾಗಾಗಿ ಯಾವಾಗ ಏನು ಬೇಕಾದರೂ ಆಗ್ಬೋದು. ಬಟ್ ಅವರ ಸಾವನ್ನ ಯಾರೂ ಕೂಡ ಹೇಳಲಿಕ್ಕಾಗೋದಿಲ್ಲ. ಅವರು ಬದುಕು ಬರಲಿ, ಚೆನ್ನಾಗಿರಲಿ ಅನ್ನೋದನ್ನು ಕೂಡ TV5 ಆಶಯ ಮಾಡುತ್ತೆ. ಒಟ್ಟಾರೆ ಈಗ ಸದ್ಯಕ್ಕೆ 9 ಜನ ಸಾವನ್ನಪ್ಪಿದ್ದಾರೆ.
Okay,
ಜೊತೆಗೆ ಬೆಳಿಗ್ಗೆಯಿಂದಲೂ ಸಾಕಷ್ಟು ರಾಜಕೀಯ ನಾಯಕರುಗಳ ದಂಡು ಹಾಸನಕ್ಕೆ ಹರಿದು ಬರ್ತಾ ಇರುವಂಥದ್ದು ಪ್ರಭು.
thank you.